ಮಿಡ್ ವೀಕ್ ಎಲಿಮಿನೇಷನ್ಗಾಗಿ ಓಪನ್ ಆಗಿದ್ದಂತಹ ವೋಟಿಂಗ್ ಲೈನ್ಸ್ ಇವಾಗ ಸಂಪೂರ್ಣವಾಗಿ ಕ್ಲೋಸ್ ಆಗಿದೆ. ಮಂಗಳವಾರ ಸಂಜೆ ಆರು ಗಂಟೆ ತನಕನೂ ಕೂಡ ವೋಟ್ ಮಾಡೋದಕ್ಕೆ ಅವಕಾಶ ಇತ್ತು. ರವಿವಾರ ರಾತ್ರಿ ಅಂದ್ರೆ ಸೂಪರ್ ಸಂಡೇ ವಿತ್ ಸುದೀಪ್ ಅನ್ನುವಂತಹ ಎಪಿಸೋಡ್ ಮುಕ್ತಾಯ ಆಗ್ತಾ ಇದ್ದ ಹಾಗೇನೆ ವೋಟ್ ಮಾಡುವಂತಹ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಅಲ್ಲಿಂದ ಆಲ್ಮೋಸ್ಟ್ ನಲವತ್ತೆರಡು ಗಂಟೆಗಳ ಕಾಲ ಕೂಡ ವೋಟ್ ಮಾಡುವಂತಹ ಅವಕಾಶ ಇತ್ತು. ಸೊ ತುಂಬಾ ಜನ ವೋಟ್ ಮಾಡಿದಿರಾ, ಹಾಗೇನೆ ಲಕ್ಷಗಟ್ಟಲೆ ವೋಟೇನೆ ಬಂದಿದೆ ಎಲ್ರಿಗೂ ಕೂಡ. ಸೊ ಇವಾಗ ಫೈನಲ್ ಆಗಿ ಒಂದ್ಸಲ ಅಂದ್ರೆ ವೋಟಿಂಗ್ ಲೈನ್ಸ್ಗಳು ಸಂಪೂರ್ಣವಾಗಿ ಕ್ಲೋಸ್ ಆದ ನಂತರ ಫೈನಲ್ ಆಗಿರುವಂತಹ ಒಂದು ವೋಟಿಂಗ್ ರಿಸಲ್ಟ್ ಬಂದಿದೆ. ಸೊ ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಸಿಕ್ಕಿರುವಂತದ್ದು. ಸೊ ಇದನ್ನ ನಾವು ಕನ್ಸಿಡರ್ ಮಾಡಬೇಕು ಅನ್ನೋದಾದ್ರೆ ಇದನ್ನ ನಾವು ಹನ್ನೊಂದನೇ ಸ್ಲಾಟ್ ಅಂತ ಕನ್ಸಿಡರ್ ಮಾಡಬಹುದಾಗಿದೆ. ಸೊ ಈ ಒಂದು ಸ್ಲಾಟ್ ಏನಿದೆ ಇದು ಇವಾಗ ಫೈನಲ್ ಆಗಿರುವಂತಹ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಅಪ್ಡೇಟ್ ಇಲ್ಲೇನೆ ಇದೆ. ಸೊ ಒಂದೊಂದೇ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್, ನನ್ ಕ ನನ್ನ ಚಾನಲ್ ಇಂದಂತೂ ರೆಗ್ಯುಲರ್ ಆಗಿ ವಿಡಿಯೋಸ್ ಬರ್ತಾನೆ ಇರ್ತವೆ ವೋಟಿಂಗ್ ರಿಸಲ್ಟ್ ನ ಬಗ್ಗೆ. ಹಾಗೇನೆ ನೀವು ಇದನ್ನ ಫೈನಲ್ ಔಟ್ಕಮ್ ನ ಬಗ್ಗೆ ಕಂಪೇರ್ ಮಾಡಿ ಕೂಡ ನೋಡಬಹುದು. ಅಂದ್ರೆ ಫೈನಲ್ ಆಗಿ ಔಟ್ಕಮ್ ಏನ್ ಬರುತ್ತೆ ಫಿನಾಲಿನಲ್ಲಿ ರಿವೀಲ್ ಮಾಡ್ತಾರಲ್ವಾ, ಇಷ್ಟೇ ವೋಟ್ ಬಂದಿದೆ ಅಂತ ಹೇಳಿ. ಸೊ ಅದಕ್ಕೆ ಮತ್ತೆ ನಾನು ಹೇಳಿರುವಂತಹ ಒಂದು ವೋಟ್ಗೆ ನೀವು ನಂತರ ಕಂಪೇರ್ ಮಾಡಿ ನೋಡಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ಅಭಿಪ್ರಾಯವನ್ನ ನಂತರ ನೀವು ಕಮೆಂಟ್ ಮಾಡಬಹುದು. ಸದ್ಯ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ ಇದ್ರ ಬಗ್ಗೆ. ಸೊ ಹೀಗಾಗಿನೇ ಈ ಒಂದು ವಿಷಯವನ್ನ ಇನ್ನೊಂದ್ಸಲ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಎಲ್ಲಾ ಕಾಮೆಂಟ್ಗೂ ರಿಪ್ಲೈ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದರಿಂದಾಗಿ ವಿಡಿಯೋದಲ್ಲೇನೆ ಈ ವಿಷಯವನ್ನ ಹೇಳ್ತಾ ಇದ್ದೀನಿ. ಸೊ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ. ಇವಾಗ ಕಡೆಯ ಕೆಲವೊಂದಿಷ್ಟು ಕ್ಷಣಗಳಲ್ಲಿ ಅಂದ್ರೆ ಆಲ್ಮೋಸ್ಟ್ ಇವಾಗ ಐದು ಗಂಟೆಗೆ ವೋಟಿಂಗ್ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ರೆ ಅದು ಐದು ಗಂಟೆ ವೋಟಿಂಗ್ ರಿಸಲ್ಟೇ ಆಗಿರಲ್ಲ, ಒಂದು ನಾಲ್ಕೂವರೆ. ಸೊ ಆ ಸಮಯಕ್ಕೆ ಎಲ್ಲ ಕ್ಯಾಲ್ಕುಲೇಷನ್ ಆಗಿ ಅದು ಐದು ಗಂಟೆಗೆ ರಿಸಲ್ಟ್ ಬಂದಿರುತ್ತೆ. ಸೊ ಆ ಸಮಯದಲ್ಲಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ನಾನು ಸ್ವಲ್ಪ ಹೊರಗಡೆ ಇದ್ದಿದ್ರಿಂದ. ಬಟ್ ಸ್ಟಿಲ್ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹಾಗೇನೆ ಇವಾಗ ಕಡೆಯ ಕೆಲವೊಂದಿಷ್ಟು ಗಂಟೆ ಮತ್ತೆ ಸ್ವಲ್ಪ ನಿಮಿಷಗಳು ಬಾಕಿ ಇತ್ತು. ಆ ಸಮಯದಲ್ಲಿ ಬಂದಿರುವಂತಹ ಓಟುಗಳೇನಿದಾವೆ ಕ್ರೇಜಿ ನಂಬರ್ಸ್ ಅಲ್ಲಿ ಬಂದಿದೆ. ಎಲ್ರಿಗೂ ಕೂಡ ಒಂದರಿಂದ ಆರನೇ ಪ್ಲೇಸ್ ಅಲ್ಲಿ ಇರುವಂತಹ ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ಕ್ರೇಜಿ ನಂಬರ್ಸ್ ಬಂದಿದೆ. ಸೊ ಮೊದಲನೇದಾಗಿ ಎಷ್ಟು ಓಟ್ ಬಂದಿದೆಯಪ್ಪ ಅದನ್ನ ನೋಡೋದಾದ್ರೆ ಕಡೆ ಕ್ಷಣದಲ್ಲಿ ಧ್ರುವಂತವರಿಗೆ ಬಂದಿರುವಂತಹ ಓಟುಗಳು ಬರೋಬ್ಬರಿ ಐವತ್ತು ಸಾವಿರ ಓಟುಗಳು ಬಂದಿದಾವೆ. ಧ್ರುವಂತವರಿಗೆ ಬರೋಬ್ಬರಿ ಐವತ್ತು ಸಾವಿರ ಓಟುಗಳು ಬಂದಿದಾವೆ. ಹಾಗೇನೆ ನೆಕ್ಸ್ಟ್ ಅದರಲ್ಲಿ ಬಂದಿರುವಂತಹ ಅಂದ್ರೆ ಐದನೇ ಪ್ಲೇಸ್ ಅಲ್ಲಿ ಇದ್ದಂತಹ ಅಶ್ವಿನಿ ಅವರಿಗೆ ಬರೋಬ್ಬರಿ ಒಂದು ಲಕ್ಷದ ಎಂಬತ್ತು ಸಾವಿರ ಓಟುಗಳು ಬಂದಿದಾವೆ ಈ ಒಂದು ಟೈಮ್ ಸ್ಲಾಟ್ ಅಲ್ಲಿ. ಕ್ರೇಜಿ ನಂಬರ್ಸ್ ಅಂತಾನೆ ಹೇಳ್ಬಹುದು. ಇದಾದ ನಂತರ ನೆಕ್ಸ್ಟ್ ಕಾವ್ಯ ಶೈವ ಅವರಿಗೆ ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರದ ಐದ್ನೂರು ಓಟುಗಳು ಬಂದಿರುವಂತದ್ದು, ದೊಡ್ಡ ಮಟ್ಟದ ನಂಬರ್. ಹಾಗೇನೆ ನಾನು ನಿಮ್ಗೆ ಈ ಹಿಂದಿನ ವಿಡಿಯೋಸ್ ಅಲ್ಲೂ ಕೂಡ ಹೇಳಿದ್ದೀನಿ, ಕೊನೆಯಲ್ಲಿ ನಾನು ಐದ್ನೂರು ಅಥವಾ ಸಾವಿರ ಅಂತ ಇದ್ರೆ ಅದ್ರ ಮುಂದಿರುವಂತಹ ಡಿಜಿಟ್ಗಳೇನಿರ್ತವೆ ಅದನ್ನ ನಾನು ಇರೇಸ್ ಮಾಡಿ ಅದನ್ನ ಒಂದು ರೀತಿಯಾಗಿ ರೌಂಡ್ ಫಿಗರ್ ಆಗಿ ಕನ್ಸಿಡರ್ ಮಾಡಿನೇ ಹೇಳೋದು ವಿಡಿಯೋದಲ್ಲಿ. ಯಾಕಂತಂದ್ರೆ ಡಿಫ್ರೆನ್ಸ್ ಗೊತ್ತಾಗೋದಕ್ಕೆ ಈಸಿ ಆಗುತ್ತೆ, ಆರಾಮಾಗಿನೇ ಕ್ಯಾಲ್ಕುಲೇಟ್ ಮಾಡೋದಕ್ಕಾಗುತ್ತೆ. ಸೊ ಹೀಗಾಗಿ ಸೊ ಅದರಿಂದಾಗಿನೇ ಇನ್ನೊಂದ್ಸಲ ರಿಪೀಟ್ ಆಗಿ ಈ ವಿಷಯವನ್ನು ಹೇಳಿದ್ದು. ಇನ್ನು ಕಾವ್ಯ ಅವ್ರ ಬಗ್ಗೆ ಆಯ್ತು, ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರದ ಐದುನೂರು ಓಟುಗಳು. ನೆಕ್ಸ್ಟ್ ಮ್ಯೂಟೆಂಟ್ ರಘು, ಇವರಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ಓಟುಗಳು ಬಂದಿದ್ದಾವೆ ಕಡೆಯ ಕೆಲವೊಂದಿಷ್ಟು ನಿಮಿಷಗಳಲ್ಲಿ. ಆದ್ರೆ ರಕ್ಷಿತಾ ಶೆಟ್ಟಿ ಅವರಿಗೆ ಎಷ್ಟು ಓಟ್ ಬಂದಿದೆಪ್ಪ ಅಂತ ಹೇಳಿದ್ರೆ ಬರೋಬ್ಬರಿ ಮೂರು ಲಕ್ಷದ ಎಪ್ಪತ್ತು ಸಾವಿರ ಓಟುಗಳು ಬಂದಿದ್ದಾವೆ ಕಡೆ ಮೂಮೆಂಟ್ ಅಲ್ಲಿ. ತುಂಬಾ ಜನ ವೇಟ್ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ, ಬಟ್ ಓಟ್ ಅಂತೂ ಮಾಡಿದ್ದಾರೆ. ಕೆಲವರಿಗೆ ಎಷ್ಟು ಗಂಟೆಗೆ ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇರೋದಿಲ್ಲ. ಸೊ ಅವರು ವೋಟ್ ಮಾಡದೇನೆ ಹಂಗೇನೆ ವೇಟ್ ಮಾಡ್ತಿರ್ತಾರೆ. ಅವ್ರ ಫ್ರೆಂಡ್ಸು ಅಥವಾ ಬೇರೆ ಯಾರೋ ಒಂದು ನೆನಪು ಮಾಡ್ತಾರೆ, ಇನ್ನು ವೋಟ್ ಮಾಡಿಲ್ಲ ಅಂತ ಹೇಳಿದ್ರೆ ಈಗಲೇ ವೋಟ್ ಮಾಡು, ಆರು ಗಂಟೆ ತನಕ ಮಾತ್ರನೇ ಅವಕಾಶ ಅಂತ ಹೇಳಿದಾಗ ತುಂಬಾ ಜನ ವೋಟ್ ಮಾಡೋ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ಹಿಂಗೇನೆ ಆಗಿರುತ್ತೆ. ಅಥವಾ ಕೆಲವೊಬ್ರು ಏನ್ ಮಾಡ್ತಾರೆ, ವೇಟ್ ಮಾಡ್ತಾ ಇರ್ತಾರೆ, ಸೊ ಕಡೆ ಮೂಮೆಂಟ್ ಅಲ್ಲಿ ವೋಟ್ ಮಾಡೋಣ ಅಂತ ಹೇಳಿ ಹಂಗೂ ಕೂಡ ಆಗಿರಬಹುದು. ಒಟ್ಟಾರೆ ವೋಟ್ ಅಂತೂ ಜಬರ್ದಸ್ತ್ ಆಗಿ ಬಂದಿದೆ ರಕ್ಷಿತಾ ಅವರಿಗೆ. ಆಲ್ಮೋಸ್ಟ್ ಎರಡನೇ ಪ್ಲೇಸ್ ಸೆಕ್ಯೂರ್ ಮಾಡ್ಕೊಳ್ಳೋ ಚಾನ್ಸಸ್ ಅಂತೂ ಇದೆ. ಇನ್ನು ನಂಬರ್ ಒನ್ ಪ್ಲೇಸ್ ಅಲ್ಲಿ ಇದ್ದಂತಹ ಗಿಲ್ಲಿ ನಟ ಅವರಿಗೆ ಆರು ಲಕ್ಷದ ನಲವತ್ತೊಂಬತ್ತು ಸಾವಿರದ ಐದು ನೂರು ಓಟುಗಳು ಬಂದಿದ್ದಾವೆ. ದೊಡ್ಡ ಮಟ್ಟದ ಲೀಡ್ ಅಂತಾನೆ ಹೇಳ್ಬಹುದು. ಈ ಒಂದೇ ಓಟ್ ರಿಸಲ್ಟ್ ಅಲ್ಲೇನೆ, ಈ ಒಂದು ಸ್ಲಾಟ್ ಅಲ್ಲೇನೆ ಈ ರೇಂಜಿಗೆ ಓಟ್ಗಳು ಬಂದಿದ್ದಾವೆ. ಇವರಿಗೆ ಮತ್ತೆ ರಕ್ಷಿತಾ ಅವರಿಗೆ ಜಬರ್ದಸ್ತ್ ಆಗಿ ಓಟ್ಗಳು ಬಂದಿದೆ. ಸಖತ್ತಾಗಿ ಸಪೋರ್ಟ್ ಸಿಗ್ತಾ ಇದೆ ಅನ್ನೋದು ಕ್ಲೀನ್ ಆಗಿ ಗೊತ್ತಾಗ್ತಾ ಇದೆ. ಇನ್ನುಳಿದಂತೆ ಇಲ್ಲಿ ರಘು, ಅಶ್ವಿನಿ ಮತ್ತೆ ಕಾವ್ಯ ಅವರಿಗೆ ಒಂದು ರೇಂಜ್ ಅಲ್ಲಿ ಓಟ್ಗಳು ಬಂದಿದ್ದಾವೆ. ಆಕ್ಚುಲ್ ಆಗಿ ಇಲ್ಲಿ ರಘು ಮತ್ತು ಕಾವ್ಯ ಅವರಿಗೆ ಒಂದು ಹೈ ಲೆವೆಲ್ ಅಲ್ಲಿ ಓಟ್ ಬಂದಿದೆ. ಬಟ್ ಅಶ್ವಿನಿ ಗೌಡ ಅವರಿಗೆ ಸ್ವಲ್ಪ ಕಡಿಮೆ ಓಟುಗಳು ಬಂದಿರುವಂತದ್ದು. ಧ್ರುವಂತ್ ಅವರಿಗೆ ಇನ್ನೂ ಕೂಡ ಕಡಿಮೆ ಓಟ್ ಬಂದಿದೆ. ಸೊ ಇದರ ಪರಿಣಾಮವಾಗಿ ಆರನೇ ಪ್ಲೇಸ್ ಅಲ್ಲಿ ಇರುವಂತಹ ಧ್ರುವಂತ್ ಅವರಿಗೆ ಕಂಪ್ಲೀಟ್ ಆಗಿ ವೋಟಿಂಗ್ ಲೈನ್ಸ್ಗಳು ಕ್ಲೋಸ್ ಆದಂತಹ ಸಮಯದಲ್ಲಿ ಟೋಟಲ್ ಆಗಿ ಎಷ್ಟು ಪರ್ಸೆಂಟೇಜ್ ಓಟ್ಗಳು ಬಂದಿದೆ ಅನ್ನೋದನ್ನ ನೋಡೋಣ. ಜೊತೆಗೆ ಎಷ್ಟು ಓಟ್ ಬಂದಿದೆ ಅದನ್ನು ಕೂಡ ಒಟ್ಟಿಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಕೊನೆಯದಾಗಿ ಇಲ್ಲಿ ಮೂರು ಪಾಯಿಂಟ್ ಎರಡು ಪರ್ಸೆಂಟೇಜ್ ಓಟ್ ಧ್ರುವಂತ್ ಅವರಿಗೆ ಬಂದಿದೆ. ಸೊ ಈ ಪ್ರಕಾರವಾಗಿ ಐದು ಲಕ್ಷದ ಹತ್ತು ಸಾವಿರ ಓಟುಗಳು ಧ್ರುವಂತ್ ಅವರ ಪಾಲಾಗಿದೆ. ಮಿಡ್ ವೀಕ್ ಎಲಿಮಿನೇಷನ್ಗೋಸ್ಕರ ಓಪನ್ ಆದಂತಹ ಈ ಒಂದು ವೋಟಿಂಗ್ ರಿಸಲ್ಟ್ ಅಲ್ಲಿ ಅಥವಾ ವೋಟಿಂಗ್ ಪೋಲ್ ಅಲ್ಲಿ. ಸೊ ಈ ಸಮಯದಲ್ಲಿ ತುಂಬಾ ಜನ ವೋಟ್ ಮಾಡಿ ಟೋಟಲ್ ಆಗಿ ಮೂರು ಪಾಯಿಂಟ್ ಎರಡು ಪರ್ಸೆಂಟೇಜ್ ಧ್ರುವಂತ್ ಅವರ ಪಾಲಾಗಿದೆ. ಐದು ಲಕ್ಷದ ಹತ್ತು ಸಾವಿರ ಓಟುಗಳನ್ನ ಧ್ರುವಂತ್ ಅವರು ಗಳಿಸ್ಕೊಂಡಿದ್ದಾರೆ. ಹಾಗೇನೆ ಐದನೇ ಪ್ಲೇಸ್ ಏನಿದೆ ಅದು ಅಶ್ವಿನಿ ಗೌಡ ಅವರ ಪಾಲಾಗಿದೆ. ಸೊ ಇಲ್ಲಿ ಅವರು ಹನ್ನೆರಡು ಪಾಯಿಂಟ್ ಆರು ಪರ್ಸೆಂಟೇಜ್ ಓಟ್ಗಳನ್ನ ಗಳಿಸ್ಕೊಂಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಇಪ್ಪತ್ತು ಲಕ್ಷದ ಮೂವತ್ತು ಸಾವಿರ ಓಟುಗಳು ಅಶ್ವಿನಿ ಗೌಡ ಅವರ ಪಾಲಾಗಿದೆ. ಸೊ ಹಾಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಕೊನೆಯಲ್ಲಿ ಸಾವಿರ ಅಂತ ಇದೆ ಅಲ್ವಾ, ಅದನ್ನ ರೌಂಡ್ ಫಿಗರ್ ಆಗಿ ಕನ್ಸಿಡರ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಮೂರ್ ಸಾವಿರದ ಒಂದೂರ ಇಪ್ಪತ್ತು ಓಟ್ ಇದ್ರೆ ಅದನ್ನ ಮೂರ್ ಸಾವಿರ ಅಂತ ಕನ್ಸಿಡರ್ ಮಾಡಿದ್ದೀನಿ. ಮೂರ್ ಸಾವಿರದ ಒಂಬೈನೂರ ಐವತ್ತು ಆ ರೀತಿಯಾಗಿದ್ರೆ ಅದನ್ನ ನಾಲ್ಕು ಸಾವಿರ ಅಂತ ಕನ್ಸಿಡರ್ ಮಾಡಿದ್ದೀನಿ. ಒಟ್ಟಾರೆಯಾಗಿ ರೌಂಡ್ ಫಿಗರ್ ಅನ್ನ ಕನ್ಸಿಡರ್ ಮಾಡಿದ್ದೀನಿ. ಸೊ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ಇಪ್ಪತ್ತು ಲಕ್ಷದ ಮೂವತ್ತು ಸಾವಿರ ಓಟುಗಳು ಬಂದಿದ್ದಾವೆ. ಹಾಗೇನೆ ಕಾವ್ಯ ಶೈವ ಅವರಿಗೆ ನಾಲ್ಕನೇ ಪ್ಲೇಸ್ ಸಿಕ್ಕಿದೆ, ಮತ್ತೆ ಇಪ್ಪತ್ತೊಂದು ಲಕ್ಷದ ಎಂಬತ್ತು ಸಾವಿರ ಓಟುಗಳು ಇವರ ಪಾಲಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಡಿಫ್ರೆನ್ಸ್ ಎಷ್ಟಾಯ್ತು ಅನ್ನೋದನ್ನ ನೀವು ಅಬ್ಸರ್ವ್ ಮಾಡೋದಾದ್ರೆ ಒಂದು ಲಕ್ಷದ ಐವತ್ತು ಸಾವಿರಕ್ಕಿಂತಲೂ ಜಾಸ್ತಿ ಓಟ್ನ ಡಿಫ್ರೆನ್ಸ್ ಆಗಿದೆ ಅಶ್ವಿನಿ ಮತ್ತೆ ಕಾವ್ಯ ಶೈವ ಅವರಿಗೆ. ಹಾಗೇನೆ ಕಾವ್ಯ ಅವರು ನಾಲ್ಕನೇ ಪ್ಲೇಸ್ ಆಯ್ತು. ಇನ್ನು ಮೂರನೇ ಪ್ಲೇಸ್ ಅಲ್ಲಿ ಇರುವಂತಹ ಮ್ಯೂಟೆಂಟ್ ರಘು ಸೊ ಇವರಿಗೆ ಎಷ್ಟಪ್ಪ ಅಂತ ಹೇಳಿದ್ರೆ ಕಾವ್ಯ ಅವರಿಗಿಂತನೂ ಇವರಿಗೆ ಬಂದಿರುವಂತಹ ಓಟುಗಳು ಬರೋಬ್ಬರಿ ಒಂದು ಲಕ್ಷ ಓಟುಗಳು ಜಾಸ್ತಿ ಆಗಿದೆ. ಸೊ ಇದರ ಪರಿಣಾಮವಾಗಿ ಅವರಿಗೆ ಇಪ್ಪತ್ತೆರಡು ಲಕ್ಷದ ಎಂಬತ್ತು ಸಾವಿರ ಓಟುಗಳು ಮ್ಯೂಟೆಂಟ್ ರಘು ಇವರ ಪಾಲಾಗಿರುವಂಥದ್ದು. ಹಾಗೆಯೇ ಮ್ಯೂಟೆಂಟ್ ರಘು ಅವರಿಗಿಂತನೂ ರಕ್ಷಿತಾ ಶೆಟ್ಟಿ ಅವರಿಗೆ ಎಷ್ಟಪ್ಪ ಜಾಸ್ತಿ ಓಟ್ ಬಂದಿದೆ ಅನ್ನೋದನ್ನ ನೀವು ಒಂದ್ಸಲ ಚೆಕ್ ಮಾಡೋದಾದ್ರೆ ಟೋಟಲ್ ಆಗಿ ಹನ್ನೊಂದು ಲಕ್ಷದ ನಲವತ್ತು ಸಾವಿರ, ಒಂದು ಮಿಲಿಯನ್ಗಿಂತನೂ ಜಾಸ್ತಿ, ಒಂದು ಪಾಯಿಂಟ್ ಒಂದು ಮಿಲಿಯನ್ಗಿಂತನೂ ಜಾಸ್ತಿ ಓಟುಗಳು ಇಲ್ಲಿ, ಅಂದ್ರೆ ರಘು ಅವರಿಗೆ ಕಂಪೇರ್ ಮಾಡಿದ್ರೆ ಒಂದು ಪಾಯಿಂಟ್ ಒಂದು ಮಿಲಿಯನ್ಗಿಂತನೂ ಜಾಸ್ತಿ ಓಟ್ಗಳನ್ನ ರಕ್ಷಿತಾ ಶೆಟ್ಟಿ ಅವರು ಗಳಿಸ್ಕೊಂಡಿದ್ದಾರೆ. ಕುಡ್ಲದ ಪೊನ್ನು ಟಗರು ಪುಟ್ಟಿ ಒಳ್ಳೆಯ ಓಟ್ಗಳನ್ನ ಗಳಿಸ್ಕೊಳ್ತಾ ಇದ್ದಾರೆ. ಹನ್ನೊಂದು ಲಕ್ಷದ ನಲವತ್ತು ಸಾವಿರ ಓಟುಗಳು ಜಾಸ್ತಿ ಇದಾವೆ. ಸೊ ಟೋಟಲ್ ಆಗಿ ಅವರಿಗೆ ಇಪ್ಪತ್ತೊಂದು ಪಾಯಿಂಟ್ ಮೂರು ಪರ್ಸೆಂಟೇಜ್ ಓಟುಗಳು ಬಂದ ರೀತಿನಲ್ಲಾಗಿದೆ. ಸೊ ಹಾಗೇನೆ ಅವರಿಗೆ ಫೈನಲ್ ಆಗಿ ಈ ಮಿಡ್ ವೀಕ್ ಎಲಿಮಿನೇಷನ್ಗೋಸ್ಕರ ಬಂದಿರುವಂತಹ ಓಟುಗಳೇನೆ ಮೂವತ್ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಓಟುಗಳು ರಕ್ಷಿತಾ ಟಗರು ಪುಟ್ಟಿ ಅವರಿಗೆ ಸಿಕ್ಕಿದೆ. ಕ್ರೇಜಿ ನಂಬರ್ಸ್ ಅಂತಾನೆ ಹೇಳ್ಬಹುದು. ಇನ್ನು ಮೊದಲನೇ ಪ್ಲೇಸ್ ಅಲ್ಲಿ ಇರುವಂತಹ ಗಿಲ್ಲಿ ನಟ ಅವರಿಗೆ ಬರೋಬ್ಬರಿ ಮೂವತ್ತೈದು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಓಟುಗಳು ಬಂದಿದ್ದಾವೆ. ಸಿಕ್ಕಾಪಟ್ಟೆ ಕ್ರೇಜ್ ಇದೆ ಮಾತ್ರ. ಇತ್ತೀಚೆಗೆ ಆಟೋ ರ್ಯಾಲಿ ಬೇರೆ ಆಗಿದೆ, ಬೈಕ್ ರ್ಯಾಲಿ ಮಾಡ್ತಾ ಇದ್ದಾರೆ, ಕೆಲವು ಕಡೆ ಕಾರ್ ರ್ಯಾಲಿ ಮಾಡ್ತಾ ಇದ್ದಾರೆ. ತುಂಬಾ ಜನ ಇವ್ರ ಬಗ್ಗೆ ವಿಡಿಯೋಸ್ ಕೂಡ ಮಾಡ್ತಾ ಇದ್ದಾರೆ. ಸಖತ್ ಹವಾನ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬಾ ಜನ ಇವ್ರ ಹೆಸರು ಹೇಳಿದ್ರೇನೆ ವಿಡಿಯೋ ವೈರಲ್ ಆಗುತ್ತೆ ಅಂತ ಹೇಳಿ, ಅದರಲ್ಲೂ ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಎಸ್ಪೆಷಲಿ ತುಂಬಾ ಜನ ಗಿಲ್ಲಿ ಅವ್ರ ಹೆಸರನ್ನ ಬಳಸ್ತಾ ಇದ್ದಾರೆ. ಬಟ್ ಒಂದ್ ರೀತಿ ಒಳ್ಳೇದೆ, ಫ್ಯಾನ್ಸ್ ಕೂಡ ಆಗಿರ್ಬೋದು. ಬಟ್ ಅವ್ರ ಹೆಸರು ಸದ್ಯ ಅಂತೂ ಟ್ರೆಂಡಿಂಗ್ ಅಲ್ಲಿ ಇದೆ ಅಂತ ಗೊತ್ತು. ಸೊ ಹೀಗಾಗಿ ತುಂಬಾ ಜನ ಅದನ್ನ ಯೂಸ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಏನೇ ಆಗಿರ್ಲಿ ಗಿಲ್ಲಿ ಅವ್ರ ಹೆಸರಂತೂ ಸಿಕ್ಕಾಪಟ್ಟೆ ಓಡಾಡ್ತಾ ಇದೆ. ಸೊ ಇದರ ಪರಿಣಾಮವಾಗಿ ವೋಟ್ ಕೂಡ ಬರ್ತಾ ಇದೆ, ಹಾಗೇನೆ ಒಳ್ಳೆ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಮೂವತ್ತೈದು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಓಟುಗಳು. ಹಾಗೇನೆ ವೋಟ್ ರಿಸಲ್ಟ್ ಅಲ್ಲಿ ಅಂದ್ರೆ ವೋಟ್ ನಲ್ಲಿ ನೋಡೋದಾದ್ರೆ ಐವತ್ತೇಳು ಲಕ್ಷದ ಐವತ್ತು ಸಾವಿರ ಓಟುಗಳು. ಇದು ಸರಿಸುಮಾರು ಅಲ್ಲಿ ಮುಂದೆ ನಂಬರ್ಸ್ ಇರ್ತವೆ, ಬಟ್ ಅದನ್ನ ನಾನು ಕನ್ಸಿಡರ್ ಮಾಡ್ತಿಲ್ಲ. ರೌಂಡ್ ಫಿಗರ್ ಆಗಿ ಕನ್ಸಿಡರ್ ಮಾಡೋದಾದ್ರೆ ಇದು ಐವತ್ತೇಳು ಲಕ್ಷದ ಐವತ್ತು ಸಾವಿರ ಓಟುಗಳು ಅಂತ ಹೇಳಿದ್ರೆ ಐದು ಪಾಯಿಂಟ್ ಏಳು ಮಿಲಿಯನ್ ಓಟುಗಳನ್ನ ಗಳಿಸ್ಕೊಂಡಿದ್ದಾರೆ ಗಿಲ್ಲಿ ನಟ ಅವರು ಕೇವಲ ಎರಡೇ ದಿನ ಎರಡೇ ದಿನದಲ್ಲಿ. ಸೊ ಇನ್ನು ಇಮ್ಯಾಜಿ ಇಮ್ಯಾಜಿನ್ ಮಾಡಿ ನೀವು, ಇನ್ನು ಸ್ವಲ್ಪ ದಿನ, ಇನ್ನು ಶುಕ್ರವಾರ ನೈಟ್ ತನಕನೂ ವೋಟಿಂಗ್ ಲೈನ್ಸ್ಗಳು ಮತ್ತೆ ಓಪನ್ ಆಗ್ತವೆ, ರೀ ಓಪನ್ ಆಗುತ್ತೆ. ಸೊ ಆ ಸಮಯದಲ್ಲಿ ಧನುಷ್ ಅವರು ಕೂಡ ನಾಮಿನೇಟ್ ಆಗ್ತಾರೆ. ಯಾಕಂತಂದ್ರೆ ಆರು ಜನ ಫಿನಾಲೆ ಪ್ರವೇಶ ಮಾಡಿದ ರೀತಿನಲ್ಲಿ ಆಗುತ್ತೆ. ಸೊ ಧನುಷ್ ಅವರು ಕೂಡ ನಾಮಿನೇಟ್ ಆಗೋ ಚಾನ್ಸಸ್ ಇದೆ. ಸೊ ಆವಾಗ ಮತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡ್ತಾರೆ, ಇಲ್ಲಿಂದ ಮುಂದುವರಿಸ್ತಾರೆ, ಅದನ್ನ ನೋಡೋಣ. ಅದ್ರ ಬಗ್ಗೆ ಅಪ್ಡೇಟ್ ಆದಷ್ಟು ಬೇಗ ಕೊಡ್ತೀನಿ. ಸದ್ಯಕ್ಕಂತೂ ಎರಡು ದಿನದ ಒಂದು ವೋಟಿಂಗ್ ರಿಸಲ್ಟ್ ಅಲ್ಲಿ ಬರೋಬ್ಬರಿ ಐವತ್ತೇಳು ಲಕ್ಷ ಐವತ್ತು ಸಾವಿರ ಓಟುಗಳನ್ನ ಗಿಲ್ಲಿ ನಟ ಅವರು ಗಳಿಸ್ಕೊಂಡಿದ್ದಾರೆ. ಕ್ರೇಜಿ ನಂಬರ್ಸ್ ಅಂತಾನೆ ಹೇಳ್ಬಹುದು. ಸೊ ಫೈನಲ್ ಆಗಿ ವೋಟಿಂಗ್ ರಿಸಲ್ಟ್ ಬಂದಿರುವಂಥದ್ದು, ವೋಟಿಂಗ್ ಲೈನ್ಸ್ಗಳು ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ. ಇನ್ಮೇಲೆ ಇವಾಗ ಇವತ್ತು ಆಲ್ಮೋಸ್ಟ್ ಇವತ್ತಿರಲ್ಲ, ಮೋಸ್ಟ್ಲಿ ನಾಳೆ ನಾಳೆ ಒಂದು ಎಲಿಮಿನೇಷನ್ ಆಗಬಹುದು, ಮಿಡ್ ವೀಕ್ ಎಲಿಮಿನೇಷನ್. ಅದಾದ ನಂತರ ಬುಧವಾರ ಅಂದ್ರೆ ನಾಳೆ ರಾತ್ರಿ ಹನ್ನೊಂದು ಗಂಟೆಗೆ ಮೋಸ್ಟ್ಲಿ ವೋಟಿಂಗ್ ಲೈನ್ಸ್ಗಳು ಓಪನ್ ಆಗೋ ಸಾಧ್ಯತೆ ಇದೆ.
ಆ ಸಮಯದಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಸೊ ಅದಾದ ನಂತರ ಎಲ್ಲರನ್ನ ನಾಮಿನೇಷನ್ ಮಾಡ್ತಾರಾ ಅಥವಾ ಇದೇ ವೋಟಿಂಗ್ ರಿಸಲ್ಟ್ ಅನ್ನ ಕಂಟಿನ್ಯೂ ಮಾಡ್ತಾರಾ? ನನ್ನ ಪ್ರಕಾರ ಅಂತೂ ಮತ್ತೆ ರೀಓಪನ್ ಮಾಡ್ತಾರೆ ಬುಧವಾರ ರಾತ್ರಿ. ಸೊ ಗುರುವಾರ, ಶುಕ್ರವಾರ ಮತ್ತೆ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ ಕೂಡ ಅವಕಾಶ ಮಾಡಿಕೊಡಬಹುದು ವೋಟ್ ಮಾಡೋದಕ್ಕೆ. ಅದ್ರ ಬಗ್ಗೆ ಕನ್ಫರ್ಮೇಶನ್ ಅನ್ನ ಆದಷ್ಟು ಬೇಗ ಕೊಡ್ತೀನಿ. ಸದ್ಯಕ್ಕಂತೂ ವೋಟಿಂಗ್ ರಿಸಲ್ಟ್ ಅಲ್ಲಿ ಗಿಲ್ಲಿ ಲೀಡ್ ಮಾಡ್ತಾ ಇದ್ದಾರೆ. ಅವ್ರ ಬೆನ್ ಹಿಂದೆನೆ ಇದ್ದಾರೆ ರಕ್ಷಿತ್ ಅವರು, ಅವ್ರ ಹಿಂದೆ ರಘು ಅವರು ಇದ್ದಾರೆ, ನಂತರ ಕಾವ್ಯ ಅವರು ಇದ್ದಾರೆ. ಸೊ ರಘು ಕಾವ್ಯ ಅವರು ಅತ್ಯಂತ ಹತ್ತಿರದಲ್ಲಿದ್ದಾರೆ. ಅಶ್ವಿನ್ ಅವರು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದಾರೆ, ಒಂದೂವರೆ ಲಕ್ಷ ಓಟ್ಗಳು ಡಿಫ್ರೆನ್ಸ್ ಇದೆ. ಅದಾದ ನಂತರ ಧ್ರುವಂತ್ ಅವರು ಇದ್ದಾರೆ. ಸೊ ಈ ಒಂದು ಆರ್ಡರ್ ಅಲ್ಲಿ ಇದೆ ಸದ್ಯಕ್ಕೆ ಬಂದಿರುವಂತಹ ವೋಟಿಂಗ್ ರಿಸಲ್ಟ್ ನ ಇನ್ಫಾರ್ಮೇಶನ್ ನ ಪ್ರಕಾರ. ಸೊ ನಿಮ್ಗೆ ಯಾರು ಇಷ್ಟ, ಸಖತ್ ಇಷ್ಟ, ಮತ್ತೆ ನೀವು ಯಾರಿಗೆ ಜಾಸ್ತಿ ವೋಟ್ ಮಾಡಿದ್ರಿ, ನಿಮ್ಮ ಫೇವ್ರೇಟ್ ಯಾರು, ಅದರ ಬಗ್ಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಎಕ್ಸ್ಕ್ಲೂಸಿವ್ ಆಗಿರುವಂತಹ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. Thank you so much for watching. Video ಮಾಡುವಾಗ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ಸ್ ಆಗ್ತಾ ಇದೆ, ಅದು ಸ್ವಲ್ಪ ಹೇಳ್ತೀನಿ ಮುಂದೆ. ಸದ್ಯಕ್ಕಂತೂ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.